ಪ್ರಜೆಗಳೇ, ಭ್ರಷ್ಟಾಚಾರ ಪರಿಹಾರವಾದ ಆ ತುಷ್ಟೀಕರಣದಲ್ಲಿ ಆ ಕಂಡಂದೆ ಹಿಂದಿ ಗಠಬಂಧನ್ ನೇತಾರ ತುಂಬಾ ಹೆದರ್ಕೋತಾ ಇದ್ದಾರೆ. ಇವಾಗ ಅವರೆಲ್ಲ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಅವರ ಅಸಲಿ ಘೋಷಣಾ ಪತ್ರವನ್ನ ರಿಲೀಸ್ ಮಾಡಿದ್ರು. ನಾನವರ ಪರಿವಾರವಾದದಲ್ಲಿ ಸವಾಲನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಜನಗಳೆಲ್ಲ ಮಾತಾಡೋದಕ್ಕೆ ಶುರು ಮಾಡ್ಬಿಟ್ರು, ಮೋದಿಗೆ ಪರಿವಾರ ಅನ್ನೋದೇ ಇಲ್ಲ ಅಂತ. ನಾಳೆ ದಿನ ಈ ತರನು ಕೂಡ ಮಾತಾಡ್ತಾರೆ, ನಿನ್ಗೊಂದ್ಸಲ ಜೈಲಲ್ಲಿ ಸಜೆ ಕೂಡ ಸಿಕ್ಕಿಲ್ವಂತೆ ಅಂತ, ಅದಕ್ಕೆ ನೀನ್ ರಾಜಕಾರಣ ಮಾಡಕ್ಕಾಗಲ್ಲ ಅಂತ ಅದನ್ನು ಹೇಳ್ಬಿಡ್ತಾರೆ. ತೆಲಂಗಾಣದ ನನ್ನ ಅಕ್ಕ ತಂಗಿರಣ್ಣ ತಮ್ಮಂದ್ರೆ, ನನ್ನ ಜೀವನ ತೆರೆದ ಪುಸ್ತಕದ ರೀತಿ ಇದೆ. ನೀವೆಲ್ಲರೂ ನನಗೆ ದೇಶವಾಸಿ, ಬಲಿಷ್ಠವಂತ ಅಂತ ತಿಳ್ಕೊಂಡಿದ್ದೀರಾ. ಅರ್ಥ ಆಗಿದೆ ನಿಮ್ಗೆ. ನನ್ನ ಪ್ರತಿ ಕಣ ಕಣದಲ್ಲೂ ದೇಶಭಕ್ತಿ ತುಂಬಿಕೊಂಡಿದೆ. ಮತ್ಯಾವತ್ತು ನಾನು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿದ್ದೆಲ್ಲ ಆಚೆ ಬರ್ತಾ ಇದೆ. ಅವಾಗ ದೇಶದ ಲಕ್ಷಾಂತರ ಜನ ನನಗೆ ಬರೀತಾರೆ, ಹೇಳ್ ಕಳಿಸ್ತಾರೆ, ಇಷ್ಟೊಂದು ಕೆಲಸ ಮಾಡಬೇಡಿ ಅಂತಾರೆ, ಸ್ವಲ್ಪ ಆರಾಮ್ ಮಾಡಿ. ಈ ಈ ಪ್ರೀತಿ ಅಕ್ಕ ತಮ್ಮಂದಿರೇ, ಈ ಕನ್ಸನ್ನ ಕಂಡು ನಾನು ಮನೆಯನ್ನ ಬಿಟ್ಟು ಆಚೆ ಬಂದಿದ್ದೆ. ನಾನು ಯಾವಾಗ ನಮ್ಮ ಮನೆ ಬಿಟ್ಟು ಬಂದಿದ್ನೋ, ಒಂದ್ ಕನ್ಸನ್ನ ಕಂಡು ನಾನು ಮನೆ ಬಿಟ್ಟು ಬಂದಿದ್ದೆ. ನಾನು ದೇಶದ ಪ್ರಜೆಗಳಿಗೋಸ್ಕರ ಬದುಕ್ತೀನಿ ಅಂತ. ನನ್ನ ಕಣ ಕಣವು ಕೇವಲ ನಿಮ್ಗೋಸ್ಕರ ಮುಡಿಪಾಗಿರುತ್ತೆ. ನನಗೆ ಸಪರೇಟ್ ಆಗಿ ಯಾವುದು ಕನಸು ಅನ್ನೋದೇ ಇಲ್ಲ. ನಿಮ್ಮೆಲ್ಲರ ಕನಸು ಅದೇ ನನ್ನ ಸಂಕಲ್ಪ ಆಗಿರುತ್ತೆ.
ನನ್ನ ಜೀವನವನ್ನ ನಿಮ್ಗೋಸ್ಕರ ಒಪ್ಪಿಸ್ತೀನಿ. ನಿಮ್ಮೆಲ್ಲರ ಆಸೆಗಳನ್ನ ಪೂರ್ತಿಗೊಳಿಸೋದಕ್ಕೋಸ್ಕರ, ನಿಮ್ಮೆಲ್ಲರ ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸೋದಕ್ಕೋಸ್ಕರ ಇಟ್ಟಿದ್ದೀನಿ. ಅದಕ್ಕೋಸ್ಕರ ದೇಶದಲ್ಲಿ ಕೋಟಿ ಕೋಟಿ ಜನಗಳು ನನ್ನನ್ನ ನನ್ನವನು ಅಂತ ಒಪ್ಕೊಂಡಿದ್ದಾರೆ. ಅವನ ಸ್ವಂತ ಮನೆಯವ್ರ ತರ ನನಗೆ ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ಮತ್ತೆದಕ್ಕೆ ನಾನು ಹೇಳ್ತಾ ಇರೋದು, ನೂರ ನಲ್ವತ್ತು ಕೋಟಿ ದೇಶವಾಸಿಗಳೇ, ಇವರೆಲ್ಲರೂ ನನ್ನ ಪರಿವಾರ ಅಂತ. ಇಲ್ಲಿ ನೆಲ್ದಿರೋಂಥ ಜನಗಳೇ, ನೀವೆಲ್ಲರೂ ನನ್ನ ಪರಿವಾರದವರು. ಇವತ್ತಿನ ದೇಶದ ಲಕ್ಷಾಂತರ ಹೆಣ್ಣು ಮಕ್ಕಳು, ತಾಯಂದಿರೋ, ತಂಗಿಯಂದಿರೋ, ಇವರೇ ಮೋದಿಯ ಪರಿವಾರ. ದೇಶದಲ್ಲಿರುವ ಪ್ರತಿ ಬಡವ, ಇವರೆಲ್ಲ ನನ್ನ ಪರಿವಾರದವರು. ದೇಶದಲ್ಲಿರುವಂತ ಚಿಕ್ಕ ಚಿಕ್ಕ ಮಕ್ಕಳು, ಕೋಟ್ಯಾಂತರರು, ಇವರೆಲ್ಲರೂ ಮೋದಿಯ ಪರಿವಾರದವರು. ಇವ್ರಿಗೆ ಯಾರು ಇಲ್ಲ ಅಂತಂದ್ರೆ ಅವರು ಕೂಡ ಮೋದಿಗ್ ಸೇರಿದವರು, ಮತ್ತೆ ಮೋದಿ ಅವ್ರಿಗೆ ಸೇರಿದವನು. ಮೇರಾ ಭಾರತ್ ನನ್ನ ಪರಿವಾರ, ನನ್ನ ಭಾರತ ನನ್ನ ಪರಿವಾರ. ಇದೇ ಭಾವನೆಯನ್ನ ಇಟ್ಕೊಂಡು, ವಿಸ್ತಾರವಾಗಿ ಇಟ್ಕೊಂಡು ನನ್ನೆಲ್ಲ ಕನಸುಗಳನ್ನ ಸಂಕಲ್ಪದ ಜೊತೆಗೆ ನನ್ಸು ಮಾಡೋದಕ್ಕೋಸ್ಕರ ನಿಮ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಗೋಸ್ಕರ ಹೋರಾಡ್ತೀನಿ, ಮತ್ತೆ ನಿಮ್ಗೋಸ್ಕರನೇ ಕೊನೆವರೆಗೂ ಹೋರಾಟ ಮಾಡ್ತೀನಿ. ಇದಕ್ಕಾಗಿ ಇವತ್ತು ಇಡೀ ದೇಶ ಒಂದೇ ಮಾತನ್ನ ಹೇಳ್ತಾ ಇದೆ, ನಾನು ಮೋದಿಯ ಪರಿವಾರ ಅಂತ. ನಾನು ಮೋದಿಯ ಪರಿವಾರ, ನಾನು ಮೋದಿಯ ಕುಟುಂಬ. ನೀವುಗಳು ಕೂಡ ನನ್ನ ಜೊತೆಗೆ ಹೇಳಿ, ನಾನು ಮೋದಿಯ ಪರಿವಾರ ಅಂತ. ನಾನು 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 ನಾವೆಲ್ರೂ ಮೋದಿ ಕುಟುಂಬದವರು, ನಾವೆಲ್ರೂ. ನಾನು ನಾನು.